ದಲಿತ ಚಳವಳಿಗಳ ಐವತ್ತು ವರ್ಷಗಳ ಸಂಭ್ರಮೋತ್ಸವದ ನಿಮಿತ್ತವಾಗಿ ಪೂರ್ವಭಾವಿ ಸಭೆ ರೋಣಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಜುಲೈ ಹತ್ತರಂದು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಸ್ಥಾಪಿಸಿದ ಕರ್ನಾಟಕ ದಲಿತ ಚಳವಳಿಗೆ ಐವತ್ತು ವರ್ಷಗಳ ಸಂಭ್ರಮೋತ್ಸವ ನಿಮಿತ್ತವಾಗಿ ಬೆಂಗಳೂರು ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿರುವ ಕುರಿತು ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ದಲಿತ ಮುಖಂಡರಾದ ಪ್ರಕಾಶ್ ಹೊಸಳ್ಳಿಯವರು ಮಾತನಾಡಿದರು. ಜುಲೈ ಹತ್ತರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭವನದಲ್ಲಿ ನಡೆಯಲಿರುವ ಬೆಂಗಳೂರು ಚಲೋ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕರೆ ಕೊಟ್ಟರು. ಈ ಸಂದರ್ಭದಲ್ಲಿ ತಾಲೂಕು ಸಂಚಾಲಕ ಸೋಮು ನಾಗರಾಜ್, ಮೌನೇಶ್ ಹಾದಿಮನಿ, ಚಂದ್ರು ಹಂಚಿನಾಳ್, ಹನುಮಂತ ದ್ವಾಸರ, ಭೀಮಪ್ಪ ಮಾದರ್, ಪ್ರಕಾಶ್ ಜಿಗಳೂರು, ಮುತ್ತಪ್ಪ ಜೋವಣ್ಣವರ್, ಮುತ್ತಪ್ಪ ಪೂಜಾರ್, ಯಲ್ಲಪ್ಪ ಹಿರೇಮನಿ, ಪುಂಡಲೀಕ ಮಾದರ್, ರಾಜು ಮಂಜು ಕಾತರಕಿ ಸೇರಿದಂತೆ ಇತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡರು.
ನಮ್ಮೆಲ್ಲರ ದುರ್ದೈವ. ಅಲ್ಲಿಂದ ಇದುವರೆಗೂ ಕೂಡ ಅವರು ಸಾಯುವ ಮುನ್ನ ನಾನು ದಲಿತರ ಗುಡಿಸಲಲ್ಲಿ ಹೋರಾಟದ ಹಣತೆಯನ್ನು ಹಚ್ಚಿದ್ದೇನೆ ಎಂದೂ ಆರದಂತೆ ನೋಡಿಕೊಳ್ಳಿ ಎಂದು ಅವರು ನಿಟ್ಟುಸಿರು ಬಿಟ್ಟರು ಇಲ್ಲೇ ಗದಗದಲ್ಲೇ. ಅದೊಂದು ಭಾಗವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಗದಗ ಜಿಲ್ಲೆಯಲ್ಲಿ, ಕರ್ನಾಟಕದಾದ್ಯಂತ ಇಲ್ಲಿಯವರೆಗೆ ನಾವೆಲ್ಲರೂ ಆ ಸಂಘಟನೆಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಬಂದಿದ್ದೀವಿ. ಐವತ್ತು ವರ್ಷ ಪೂರೈಸ್ತೈತಿ, ಅದೊಂದು ಸಂಭ್ರಮೋತ್ಸವ ಕಾರ್ಯಕ್ರಮ ಮಾಡೋಣ ಅಂತೇಳಿ ರಾಜ್ಯ ಸಮಿತಿಯವರು ಮಾನ್ಯ ಕರ್ನಾಟಕ ರಾಜ್ಯದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರು ಆದ ಎಂ ಗುರುಮೂರ್ತಿ ಶಿವಮೊಗ್ಗ ಅವರ ನಾಯಕತ್ವದಲ್ಲಿ ಸಾಗರ ತಾಲೂಕಿನ ಶಿರಳಕೊಪ್ಪ ಗ್ರಾಮದಲ್ಲಿ ಒಂದು ಸವರ್ಣೀಯರ ಒಂದು ಗಲಾಟೆಯಲ್ಲಿ ಒಂದು ಕೊಲೆ ಪ್ರಕರಣವನ್ನು ಬಿ ಕೃಷ್ಣಪ್ಪನವರಿಗೆ ಆ ಕೊಲೆ ಬಗ್ಗೆ ಘಟನೆಯ ವಿಷಯ ತಿಳಿದು ನಾನು ಯಾಕೆ ಸಂಘಟನೆ ಕಟ್ಟಬಾರ್ದು, ನಮ್ಮ ಜನಾಂಗಕ್ಕೆ ಒಂದು ಏನಾದರೂ ಕೆಲಸ ಒಳ್ಳೆಯ ಕೆಲಸ ಮಾಡಬೇಕಂತೇಳಿ ಸಂಘಟನೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಘಟನೆ ಹುಟ್ಟಾಕಿದರು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಅವರು ಒಂದು ಚಳವಳಿ ಮಾಡುತ್ತಾ ಜಾತಿ ಭೇದವಿಲ್ಲದೆ ಯಾರಿಗೆ ಅನ್ಯಾಯ ಆಗತ್ತಾ ಅವರಿಗೆ ನ್ಯಾಯ ಕೊಡಿಸುವ ಕೊಡಿಸುವುದರ ಮೂಲಕ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು, ಪ್ರತಿ ಗ್ರಾಮದಲ್ಲಿ ಸಂಘಟನೆ ಕಟ್ಟಿ ಬೆಳೆಸಿ ಹಲವಾರು ಹೋರಾಟಗಳನ್ನು ಮಾಡುತ್ತಾ ಇಲ್ಲಿಗೆ ಐವತ್ತು ವರ್ಷ ಪೂರೈಸಿದೆ.
ಅವರು ಒಂದು ಯಾವುದೇ ಕೆಲಸಕ್ಕೆ ಬಂದಿದ್ದಲ್ಲ, ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಗದಗಿನಲ್ಲಿ ಬಂದು ಇಲ್ಲೇ ಮರಣ ಹೊಂದಿದ್ದು ಗದಗ ಜಿಲ್ಲೆಯಲ್ಲಿ. ಅದೊಂದು ಕರ್ನಾಟಕದ ದಲಿತ ಚಳವಳಿಯ ಒಂದು ಭಾಗವಾಗಿ ಹೋರಾಟದ ಮೂಲಕ ಗುರುತಿಸಿಕೊಂಡು ನ್ಯಾಯ ಕೊಡಿಸುವುದರಲ್ಲಿ ಯಶಸ್ವಿಯಾದ ಬಿ ಕೃಷ್ಣಪ್ಪನವರು ಗದಗಿನಲ್ಲಿ.